ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಬೆಂಗಳೂರು ಮೆಟ್ರೋಗು ನನಗೂ ಅದು ಯಾವ ರೀತಿಯ ಸಂಬಂಧ ಅಂದ್ರೆ ನನ್ನ ಹಿಂದಿರು ನೋಡಿದ್ರೆ ಅದು ಆಶ್ಚರ್ಯ ಆಗುತ್ತೆ ಮತ್ತೆ ತುಂಬಾ ಹೆಮ್ಮೆ ಅನಿಸುತ್ತೆ ಒಂದು ದಿವಸ ನನಗೊಂದು ಕರೆ ಬಂತು ಈಗ ಖಂಡಿತ ಒಂದು ಹತ್ತು ಹತ್ತು ವರ್ಷದ ಹಿಂದೆನೆ ಆಗಿರ್ಬೋದು ಹತ್ತು ಹನ್ನೆರಡು ವರ್ಷದ ಹಿಂದೆ ನಿಮ್ಮ ಒಂದು ವಾಯ್ಸ್ ಬೇಕು ಯಾವುದಕ್ಕೆ ಮೆಟ್ರೋಗೆ ಆಮೇಲೆ ಏನು ಇದು ಅಂತ ಹೇಳಿದಾಗ ನಿಮ್ದು ಒಂದು ವಾಯ್ಸ್ ಸ್ಯಾಂಪಲ್ ಕೊಡಿ ಅಂತ ನಿಜ ಹೇಳ್ಬೇಕಂದ್ರೆ ವಾಯ್ಸ್ ಸ್ಯಾಂಪಲ್ ಎಲ್ಲ ಆ ಆತರ ಅದೆಲ್ಲ ಏನೂ ಗೊತ್ತಿರ್ಲಿಲ್ಲ ನನಗೆ ಇನ್ನೂ ಚೆನ್ನಾಗಿ ನೆಪ ಇದೆ ಇಂಗ್ಲೀಷ್ ಪತ್ರಿಕೆ ಕನ್ನಡ ಪತ್ರಿಕೆ ಇಟ್ಕೊಂಡು ಒಂದೊಂದು ಪ್ಯಾರಾಗ್ರಾಫ್ ಓದ್ಬಿಟ್ಟು ರೆಕಾರ್ಡ್ ಮಾಡಿ ನಾನು ಕಳ್ಸಿದ್ದೀನಿ ಆಮೇಲೆ ನನಗೆ ಫೋನ್ ಮಾಡಿ ಹೇಳಿದ್ರು ಅಂದ್ರೆ ಅಲ್ಲಿ ಒಂದು ಚೆನ್ನೈನಲ್ಲಿ ಆಗ ಇದೆಲ್ಲ ನಿರ್ಧಾರ ತಗೊಂಡಿದ್ದೆ ಮತ್ತೆ ಅಲ್ಲಿ ಅವರು ಈ ವಾಯ್ಸ್ ಇರಲಿ ಅಂತ ನನ್ನ ವಾಯ್ಸ್ನ ಸೆಲೆಕ್ಟ್ ಮಾಡಿದ್ರು ಆಮೇಲೆ ನನಗೊಂದು ಮೇಲ್ ಕಳಿಸಿದ್ರು ಈ ಥರ ನಿಮ್ಮ ವಾಯ್ಸ್ ಸೆಲೆಕ್ಟ್ ಆಗಿದೆ ಈ ಥರ ನನಗೆ ನೀವು ಒಂದು ಕಾಂಟ್ರಾಕ್ಟಿಗೆ ಸೈನ್ ಆಗಬೇಕು ಖುಷಿ ಆಯಿತು ಸಹಜವಾಗಿ ಆಮೇಲೆ ಅಲ್ಲಿಗೆ ಹೋದೆ ಮತ್ತೆ ನೋಡಿದ್ರೆ ಅಂತ ಸ್ಕ್ರಿಪ್ಟು ಅಲ್ಲಿ ನಮ್ಮ ಬಡಾವಣೆಗಳ ಹೆಸರೆಲ್ಲ ಇದೆ ಜಯನಗರ್ ಏನು ಈಗ ಏನೇನು ಬರುತ್ತೆ ಬಾಗಿಲನ್ನು ತೆರೆದು ಇದೆಲ್ಲ ಹೆಂಗೆ ಇದೆಲ್ಲ ಯಾಕೆ ಆಮೇಲೆ ನಾನು ಅವಾಗ ಕೇಳಿದೆ ನನಗೆ ನನ್ಗೆ ಐಡಿಯಾ ಇಲ್ಲ ಹೆಂಗೆ ಬರುತ್ತೆ ಅವಾಗ ಅವ್ರು ಹೇಳಿದ್ರು ಎಲ್ಲೋ ಮೆಟ್ರೋ ಸ್ಟೇಷನ್ ಡೋರ್ಸ್ ಓಪನ್ ನಾವು ಯು ನೀಡ್ ಟು ಬಿ ಕೇರ್ಫುಲ್ ಆಯಿತು ಅದಾದಮೇಲೆ ಅಷ್ಟೇ ರೆಕಾರ್ಡಿಂಗ್ ಮುಗಿತು ಎಲ್ಲ ಆಮೇಲೆ ಥ್ಯಾಂಕ್ಸ್ ಅಂತ ಅವ್ರ ಮೇಲೆ ಕಳಿಸಿದ್ರು ಆಮೇಲೆ ಏನು ಮೆಟ್ರೋ ಗಿಟೂ ಏನೂ ಶುರುವಾಗಿರಲಿಲ್ಲ ಆಮೇಲೆ ನೋಡಿದ್ರೆ ಒಂದು ಫೈನ್ ಡೇ ಅಂತಾರಲ್ಲ ಹಂಗೆ ಮೆಟ್ರೋ ಶುರು ಆಗುತ್ತೆ ಬಯ್ಯಪ್ಪನಹಳ್ಳಿಯಿಂದ ಎಚ್ ರೋಡ್ ಅದು ಫಸ್ಟ್ ಇದಾಗಿದೆ ಖುಷಿ ಏನಂದರೆ ನನ್ನ ವಯಸ್ಸು ಬರುತ್ತೆ ಇಲ್ಲಿ ಈ ತರ ಮತ್ ಅಂದ್ರೆ ಇನ್ನೂ ಒಂದ್ ಏನಂದ್ರೆ ಇಷ್ಟಾದ್ರೂನು ನಾನು ಮೆಟ್ರೋ ನಲ್ಲಿ ಹೋಗಿರ್ಲಿಲ್ಲ ಆಮೇಲೆ ನಾನು ಹೌದು ಅಂದ್ಬಿಟ್ಟು ಒಂದ್ ಕುತೂಹಲ ಆಯ್ತು ಹೆಂಗ ಕೇಳುತ್ತೆ ನನ್ನ ಧ್ವನಿ ಅಂತ ಒಂದು ದೀಪಾವಳಿ ದಿವಸ ಇವತ್ತು ಮೆಟ್ರೋ ಜಾಸ್ತಿ ರಶ್ ಇರಲ್ಲ ಅಂತ ನಮ್ಮ ಮನೆಯವರೆಲ್ಲ ಇದು ಮಾಡಿ ಎಂ ಜಿ ರೋಡ್ ತನಕ ಹೋಗಿ ಪರಿಶಿಲ್ದಿಂದ ಎಂ ಜಿ ರೋಡ್ ತನಕ ಹೋಗಿ ಎಂ ಜಿ ರೋಡ್ ಇಂದ ಬೈಪ್ನಳ್ಳಿ ಮೆಟ್ರೋ ಪ್ರಯಾಣ ಹೆಂಗಿರತ್ತೆ ಮತ್ತೆ ನನ್ನ ಧ್ವನಿ ಹೆಂಗತ್ತೆ ಅಂತಾನೆ ಹೋದ್ವಿ ತುಂಬಾ ಖುಷಿ ಆಯ್ತು ತುಂಬಾ ಹೆಮ್ಮೆ ಅನಿಸ್ತು ಇವತ್ತಂತೂ ಹೆಂಗಾಗಿದೆ ಅಂದ್ರೆ ಕಾರ್ ಬೇಕಾ ಮೆಟ್ರೋನಲ್ಲಿ ನಲ್ಲಿ ಅನ್ನೋ ಮಟ್ಟಕ್ಕೆ ಎಲ್ಲರೂ ಮಾತಾಡ್ತಾರೆ ನಾನು ಅದನ್ನ ಮಾಡ್ತಾ ಇದ್ದೀನಿ ಸುಮಾರು ಸತಿ ಸೊ ಇಂಥ ಮೆಟ್ರೋ ಜೊತೆ ನಾನು ಧ್ವನಿಯಾಗಿದ್ದೀನಿ ಅನ್ನೋದೇ ನನ್ ನೀವಿನ್ನು ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ